ಹೇಗಿದೆ ಸರ್ ಸಿನಿಮಾ?
ಸಿನಿಮಾ ತುಂಬಾ ಚೆನ್ನಾಗಿದೆ. ಅಂದ್ರೆ ಒಂದು ಮಾಸ್ ಕ್ಲಾಸ್ ಎರಡು ಮಿಕ್ಸಪ್ ಮಾಡಿದ್ರೆ, ಈ ಅಂಗುಲಿಮಾಲ ಮತ್ತೆ ಈ ರೀತಿ ಸ್ಟೋರಿಗಳಿತ್ತಲ್ಲ, ಒಂದು ಮಗುನ ಇಟ್ಕೊಂಡು ಥ್ರೂಔಟ್ ಒಬ್ಬ ಸುಪಾರಿ ಕಿಲ್ಲರ್ ಜರ್ನಿ ತುಂಬಾ ಚೆನ್ನಾಗಿ ತಗೊಂಡೋಗಿದ್ರೆ. ಒಂದು ಸೆನ್ಸಿಟಿವ್ ವಿಷಯನ ಜೊತೆಲಿ ಇಟ್ಕೊಂಡು ಕ್ರೈಮ್ ಏರಿಯಾನ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡಿದ್ರೆ. ಮತ್ತೆ ಸೆಕೆಂಡ್ ಹಾಫ್ ಅಲ್ಲಿ ಕ್ಲೈಮ್ಯಾಕ್ಸ್ ಬಿಫೋರ್ ಪ್ರೀ ಕ್ಲೈಮ್ಯಾಕ್ಸ್ ಅಲ್ಲಿ ಬರೋ ಟ್ವಿಸ್ಟ್ ಯಾರೇ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಸೊ ತುಂಬಾ ಚೆನ್ನಾಗಿ ಎಕ್ಸಿಕ್ಯೂಷನ್ ಮಾಡಿದ್ದಾರೆ ಡೈರೆಕ್ಟರು, ಪ್ರೊಡ್ಯೂಸರ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂದ್ರೆ ಕತೆ ಏನ್ ಕೇಳಿದೆ ಅದನ್ನೆಲ್ಲ ಕೊಟ್ಟಿದ್ದಾರೆ. ರಾಜ್ವರ್ಧನ್ ಅವರು ಅಜಾನು ಬಾಬು ತುಂಬಾ ಚೆನ್ನಾಗಿ ಕಾಣ್ತಾರೆ. ದಿಲೀಪ್ ಅವರು ಸ್ಪೆಷಲ್ ಪ್ಯಾಕೇಜ್, ಅಂದ್ರೆ ಎಕ್ಸ್ಪೆಕ್ಟ್ ಮಾಡಿಲ್ಲ ಅವ್ರ ಕ್ಯಾರೆಕ್ಟರೈಸೇಷನ್ ಆಗಿ ಕನ್ವರ್ಟ್ ಆಗುತ್ತೆ ಮತ್ತೆ ಆ ರೀತಿ ಇದಾಗುತ್ತೆ ಅಂತ. ಮತ್ತೆ ದಿವ್ಯಾ ಸುರೇಶ್ ಮತ್ತೆ ಹೀರೋಯಿನ್ ಮೇಡಮ್ ಚೆನ್ನಾಗಿ ಮಾಡಿದ್ರು. ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ರು.
ರಾಜವರ್ಧನ್ ಸರ್ ಹೆಂಗ್ ಮಾಡಿದ್ದಾರೆ?
ಅಂದ್ರೆ ಅವ್ರು ಥ್ರೂಔಟ್ ಒಂದೇ ಕ್ಯಾರೆಕ್ಟರೈಸೇಷನ್, ಅಂದ್ರೆ ಒಂದೇ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದಾರೆ. ಅಂದ್ರೆ ಫಸ್ಟ್ ಇಂದನೂ ಅವರೊಂದು ಆ ಬಿಗಿ ಹಿಡಿತ ಮತ್ತೆ ಆ ದೇಹ ಆ ರೀತಿ ಸೂಪರ್ ಕಿಲ್ಲರ್ ಪಾತ್ರ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಅವ್ರಿಗೇನು ಎಮೋಷನ್ಸ್ ಇಲ್ಲ ಅಂತ, ಬಟ್ ಲಾಸ್ಟ್ ಮೂಮೆಂಟ್ ಅಲ್ಲಿ ಅವರು ಮಗು ತರ ಕನ್ವರ್ಟ್ ಆಗೋದು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ.
ಚಿತ್ರಮಂದಿರಕ್ಕೆ ಜನ ಬರ್ತಿಲ್ಲ, ಬಟ್ ಕ್ರೌಡ್ ತುಂಬಾ ತುಂಬಿದೆ. ಹೇಗೆ ಅನಿಸ್ತಾ ಇದೆ?
ಖುಷಿ ಆಗುತ್ತೆ ಕ್ರೌಡ್ ನೋಡೋದೇ ಖುಷಿ. ಎಲ್ಲೇ ಆಗ್ಲಿ ಕ್ರೌಡ್ ಬಂದು ಕೂಗ್ತಾರಲ್ಲ, ಅವಾಗ್ಲೇ ಸಿನಿಮಾದಲ್ಲಿ the best recording ಅಂದ್ರೆ ಕ್ರೌಡ್ ಕೂಗ್ದಾಗ. ಕ್ರೌಡ್ ಅವ್ರ ಫೈಟಿಂಗ್ ಇರ್ಬೋದು, ಎಂಟ್ರಿ ಸೀನ್ ಇರ್ಬೋದು ಅಥವಾ ಎಮೋಷನಲ್ ಸೀನ್ ಇರ್ಬೋದು, ಅದು ಬೆಸ್ಟ್ ರೆಕಾರ್ಡಿಂಗ್ ಅಂದ್ರೆ ಕ್ರೌಡ್ ರೆಸ್ಪಾಂಡ್ ಮಾಡಿದಾಗ. ಸೊ ಅದು ಈ ಥಿಯೇಟರ್ ಆಗ್ತಿತ್ತು, ಖುಷಿ ಆಯ್ತು.
ಈ ಸಿನಿಮಾದ ಹೊಸ ನಿರ್ದೇಶಕರು, ಸೊ ಅವರ ಒಂದು ನಿರ್ದೇಶನದ ಬಗ್ಗೆ ಹೇಳೋದಾದ್ರೆ ಸರ್ ಹೇಗಿದೆ?
ಹೇಳ್ದೆ, ನೀವು ಕೇಳಿಸ್ಕೊಂಡಿಲ್ಲ ಅನ್ಸುತ್ತೆ. ತುಂಬಾ ಚೆನ್ನಾಗಿ ಎಕ್ಸಿಕ್ಯೂಷನ್ ಮಾಡಿದ್ದಾರೆ. ಅದೇ ಹೇಳ್ದೆ, ಒಂದು ಸೆನ್ಸಿಟಿವ್ ವಿಷಯನ ನಾನು ನೋಡಿರ್ಲಿಲ್ಲ. ಈ ಅಂಗುಲಿಮಾಲ ಈ ರೀತಿ ಸ್ಟೋರಿಗಳು ಬಂದು ಕನ್ವರ್ಟ್ ಆಗೋದು, ಒಬ್ಬ ಕಿಲ್ಲರ್ ಕನ್ವರ್ಟ್ ಆಗೋದು, ಆ ರೀತಿ ಒಂದು ಮಗುನ ಇಟ್ಕೊಂಡು ತುಂಬಾ ಚೆನ್ನಾಗಿ ಅವ್ರು ಎಕ್ಸಿಕ್ಯೂಷನ್ ಮಾಡಿದ್ದಾರೆ. ಅಂದ್ರೆ ಫಸ್ಟ್ ಒಬ್ಬ ಸೂಪರ್ ಕಿಲ್ಲರ್ ಇದ್ದವನು ಕೊನೆಗೆ ಅವನೇ ಮಗು ತರ ಕನ್ವರ್ಟ್ ಆಗೋದು ತುಂಬಾ ಚೆನ್ನಾಗಿ ಟ್ರಾನ್ಸಾಕ್ಷನ್ ತೋರಿಸಿದ್ದಾರೆ. ಮತ್ತೆ second half pre climax twist ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ. So first direction, first production, ಎಲ್ಲರಿಗೂ ಆಲ್ the best ಹೇಳ್ತೀನಿ. ಒಂದು 90% ಮುಗಿದಿದೆ, ಬಟ್ VFX ಜಾಸ್ತಿ ಇರೋದ್ರಿಂದ ಮೇ ಬಿ ನೆಕ್ಸ್ಟ್ ಇಯರ್ ಬರುತ್ತೆ ಅಂತ ಅನ್ಸುತ್ತೆ.
ಸರ್, ಈ ಚಿತ್ರ ಅಂದ್ರೆ ಕನ್ನಡ ಚಿತ್ರರಂಗ ಸ್ವಲ್ಪ ಒಂದೇ ಸತಿ ಇಷ್ಟೊಂದು ಸಿನಿಮಾ ರಿಲೀಸ್ ಆಗ್ತಿದೆ ಒಟ್ಟಿಗೆ.
ಇಲ್ಲ, ಈಗ ಚೇಂಜ್ ಆಗುತ್ತೆ. ನೆಕ್ಸ್ಟ್ ಮಂತ್ ಇಂದ ಮ್ಯಾಕ್ಸ್ ಬರ್ತಾ ಇದೆ, ಮಾರ್ಟಿನ್ ಬರ್ತಾ ಇದೆ, ತುಂಬಾ ಒಳ್ಳೊಳ್ಳೆ ಮೂವೀಸ್ ಬರ್ತಾ ಇದೆ. ಸೊ ಇಂಥವ್ರಿಗೂ ನೀವೆಲ್ಲ ಒಂದೇ ಕ್ವಶನ್ ಕೇಳಿದ್ರೆ ಜನ ಬರ್ತಿಲ್ಲ ಜನ ಬರ್ತಿಲ್ಲ ಅಂತ, ಇನ್ನ ಜನ ಬರೋದ್ ಶುರು ಆಗುತ್ತೆ.
ಓ ಶುರು ಆಗ್ಲಿ. ಪೈಲ್ವಾನ್ ಅಂದ್ರೆ ಪೈಲ್ವಾನ್, ಮಿಸ್ಟರ್ ಮಂಡ್ಯ, ಮಿಸ್ಟರ್ ಇಂಡಿಯಾ, ಎಲ್ಲಾ ಕಡೆ ಗೆದ್ದಿರೋ ಬಡ ಪೈಲ್ವಾನ್.
ಅಸಲಿ ಇಲ್ಲಿದೆ.
ದೀರ್ಘ ಬಾಳಿಕೆಯ ಸದೃಢ ಕಟ್ಟಡಕ್ಕಾಗಿ.
RKI fly ash bricks and blocks, RK Industries, Kitnalli, Dasanapura hobli, Bengaluru north.